ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು Bharat Certis Agri Science Limited company ವತಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಯಾಟಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಇವ್ರ ಹೆಸರು ಮಿಸ್ಟರ್ ಶಿವರೆಡ್ಡಿ ಅಂತ. ಒಂದು ವಾರದ ಹಿಂದೆ ಇವ್ರ ಹೊಲಕ್ಕೆ ಭೇಟಿ ನೀಡಿದ್ವಿ. ಇವ್ರ ಹೊಲದಲ್ಲಿ ಬಾಳೆ ಅಗಿ ಸಾಯ್ತಾ ಇತ್ತು ಹಾಗೂ ಸಣ್ಣದಾಗಿ ಕೀಡಿನೂ ಇತ್ತು, ಸ್ವಲ್ಪ ಬೆಳವಣಿಗೆ ಕುಂಠಿತವಾಗಿತ್ತು. ಆದ್ರಿಂದ ಇವ್ರಿಗೆ ನಮ್ಮ ಕಂಪ್ನಿದು ಟಾಪ್ಸಿನ್ ಹಾಗೂ Kundan ರೆಕಮೆಂಡ್ ಮಾಡಿದ್ವಿ. ರಿಸಲ್ಟ್ ಯಾವ ರೀತಿ ಅಂತ ಯಾವ ರೀತಿ ಬಂತು ಅಂತ ಅವ್ರ ಕಡೆಯಿಂದನೇ ಕೇಳೋಣ. ನಮಸ್ಕಾರ ಸರ್, ಬಳಸಿ ಎಷ್ಟು ದಿವಸ ಆಯ್ತು?
ನಾವು ಬಳಸಿ ಒಂದು ಎಂಟು ಹತ್ತು ದಿನ ಆಯಿತು. ಇದನ್ನು ಬಳಸೋಕ್ಕಿಂತ ಟಾಪ್ಸಿನು ಮತ್ತು Kundan ಎರಡು ಕಾಂಬಿನೇಷನ್ ಕಾಂಬಿನೇಷನ್ ಕೊಳಕು ರೋಗ ಮಳೆ ಜಾಸ್ತಿ ಐತೆ ಅಂದ್ರೆ ಕೊಳಕು ಜಾಸ್ತಿ ಬರಕತ್ತಿತ್ತು. ನಾವು ಹಿಂಗೆ ಕಿರಣ್ ಅಗ್ರ ಕಡೆ ಹೋಗಿ ಹಿಂಗೆ ಕೇಳಿದಾಗ ಸೊಲ್ಯೂಷನ್ ಕೇಳಿದ್ವಿ. ಈ ಥರ ಅವ್ರು ಬಂದು ಒಂದ್ಸಲ ಬಂದು ನೋಡ್ಕೊಂಡು ಹೋಗಿ ಇದಕ್ಕೆ ಕುಂದಾನು ಮತ್ತು ಟಾಪ್ಸಿನ್ ಎರಡನ್ನೂ ಕಲಿಸಿ ಡ್ರಿಂಚ್ ಮಾಡಿದರು. ಆ ಡ್ರಿಂಚ್ ಮಾಡಿದ ಮುಖಾಂತರ ಏನಾಯ್ತು ಅಂದರೆ ನಮ್ಮ ಬಾಳೆ ಅದು ಎಲ್ಲಿ ಕೊಳಕು ಬರುತ್ತೋ ಅಲ್ಲಿ ಸ್ಟಾಪ್ ಆಯಿತು. ಅಲ್ಲಿ ಸ್ಟಾಪ್ ಆದಮೇಲೆ ಗಿಡ ಡೆವಲಪ್ಮೆಂಟ್ ಐತೆ, ರಚನೆ ಇದೆ, ಚೆನ್ನಾಗಿ ಒಳಗೆ ಶೈನಿಂಗ್ ಇದೆ. ಆಮೇಲೆ ಕೊ ಇದು ರೈತರಿಗೆ ಉಪಯೋಗಿಸ್ಬೋದು, ಇದು ಏನು ತೊಂದರೆ ಇಲ್ಲ, ಸಿಕ್ಕಾಪಟ್ಟೆ ಇದ್ರ ಬೆನಿಫಿಟ್ ಇದೆ. ಇದು
ನಿಮ್ಮ ಊರಲ್ಲಿ ಬೇರೆ ರೈತರು ಬಳಸ್ಯಾರ?
ನಮ್ಮ ಊರಾಗ ಒಂದು ಎಂಟತ್ತು ಜನ ರೈತರು ಬಳಸ್ಯಾರ. ಫಸ್ಟು ನಾವು ತಂದ್ವಿ, ನಮ್ಮ ತಂದ್ಮೇಲೆ ಒಬ್ರೊಬ್ರು ಕೇಳಿದ್ದು ಯಾಕಪ್ಪ ಈ ಥರ ಕೊಳಕು ಬರಕತ್ತೆ ಅಂತ ನಾವು ಹಿಂಗೆ ಬಳಸಿದ್ವಿ ಅಂತ ಹಿಂಗೆ ಹೇಳಿದ್ಮೇಲೆ ಮತ್ತೆ ಇನ್ನು ತೊಗೊಂಬಂದು ಜಗ್ ಜನ ಬಳಸ್ಯಾರ ಇಲ್ಲಿ ನಮ್ಮ ಕಡೆ. ಅದು ಎಲ್ಲಿ ಕೊಳಕತ್ತೆ ಅಲ್ಲಿ ಸ್ಟಾಪ್ ಆಗಿ ನೆಕ್ಸ್ಟ್ ಗಿಡಕ್ಕೆ ಹಾನಿ ಆಗಲಾರ್ದ ಅದನ್ನು ಡೆವಲಪ್ಮೆಂಟ್ ಮಾಡಿ ಚೆನ್ನಾಗಿ ರಿಸಲ್ಟ್ ಬಂದಿದೆ.
ನೀವು ಅವಾಗ ಇವಾಗ ನೋಡ್ಬೋದು ಎಲ್ಲ ನಿಮ್ಗೆ ಚೇಂಜಸ್ ಆಲ್ರೆಡಿ ಕಾಣುತ್ತೆ ಆಲ್ರೆಡಿ.
ಅದೇ ಅವಾಗೇ ನೋಡ್ರಿ, ಇಲ್ಲಿ ಮೊದಲೆಲ್ಲ ಗಿಡ ಡಲ್, ಮಳೆ ಜಾಸ್ತಿ ಆಗಿ ಗಿಡ ಜೋತ್ ಬಿದ್ದಿತ್ತು. ಇವಾಗ ಇನ್ನೂ ಮಳೆ ಇದೆ, ಇನ್ನೂ ಕಮ್ಮಿ ಆಗಿಲ್ಲ, ಆದ್ರೆ ಗಿಡ ಚಂದ ಶೈನಿಂಗ್ ಬರಕತ್ತೈತಿ.
ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ತಾರೆ.
ಯಾರು ಬೇಕಾದ್ರೆ ರೈತರು ಇದನ್ನ ಯಾವುದೇ ಅನುಮಾನ ಇಲ್ದ, ಯಾವುದೇ ಇದು ಇಲ್ದ ಇದನ್ನ ಬಳಸ್ಬೋದು. ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಐತಿ ಇದು
ರೈತರು ನೋಡ್ಬೋದು ನೀವು ಟಾಪ್ಸಿನ್ ಅಂತ ಇದು ಇದು ಟಾಪ್ಸಿನು ಒಂದು ಎರಡುನೂರು ಲೀಟರ್ ನೀರಿಗೆ ಅರ್ಧ ಕೆ ಜಿ ಬಳಸಬೇಕು.
ಟಾಪ್ಸಿನ್ ಮತ್ತು Kundan.
ಆಮೇಲೆ Kundan ಎರಡುನೂರು ಲೀಟರ್ ನೀರಿಗೆ ಎರಡುನೂರು ಗ್ರಾಮ್ ಬಳಸಬೇಕು. ಎರಡು ಬಳಸೋದ್ರಿಂದ ಅಗಿ ಸಾಯೋದು ಹಾಗೂ ಇದು ಕುಂದನ್ನಿಂದ ಅಗಿಗಳ ಸಾಯ್ತಾ ಇರುತ್ತೆ, ಅದು ಕೆಲಸ ಮಾಡುತ್ತೆ. ಆಮೇಲೆ ಎಲೆ ಎಲೆ ಹಳದಿ ರೋಗ ಬರುತ್ತೆ, ಅದನ್ನು ಕಂಟ್ರೋಲ್ ಆಗುತ್ತೆ. Kundan ಬಳಸೋದ್ರಿಂದ ಬಿಳಿ ಬೇರುಗಳ ಸಂಖ್ಯೆ ಹೆಚ್ಚಾಗುತ್ತೆ ಮತ್ತು ಅದು ಚಿಗುರುನು ಚೆನ್ನಾಗಿ ಬರುತ್ತೆ. ಮತ್ತು ನೀವೇನು ಗೊಬ್ಬರ ಹಾಕಿರ್ತೀಯ ಗೊಬ್ಬರ ಹಾಕಿರ್ತೀರ ಎನ್ ಪಿ ಕೆ ಗೊಬ್ಬರ ಗ್ರೇಡ್ ಏನು ಹಾಕಿರ್ತೀರ, ಆಮೇಲೆ ಬಡ್ಡಿಗಳಿಗೆ ಏನು ಹಾಕಿ ಬಳಸಿರ್ತೀರ, ಅದನ್ನು ಅಪ್ಟೇಕ್ ಮಾಡ್ಕೊಳ್ಳೋಕೆ ಅಂದರೆ ಗಿಡ ತಗೊಳ್ಳೋಕ್ಕೆ, ಅಂದರೆ ಆ ನಂತರ ಆಕ್ಸಿಜನ್ನು ಸಹ ಸಪ್ಲೈ ಮಾಡೋಕ್ಕೆ ಗಿಡ ತಗೊಳ್ಳೋಕ್ಕೆ ಇದು ಕೆಲಸ ಮಾಡುತ್ತೆ. ಇದರಲ್ಲಿ ತುಂಬ ಪೋಷಕಾಂಶಗಳು ಚೆನ್ನಾಗಿದೆ. ನೀವು ಒಂದ್ರ ಒಂದು ಸತಿ ಕುಂದನು ಟಾಪ್ಸಿನು ಬಳಸಿದರೆ ಮತ್ತೆ ತಿರ್ಗಾ ಅದನ್ನೇ ಬಳಸ್ತೀನಿ ಅಂತ ಹೇಳ್ಬೋದು. ಆ ರೀತಿ ಎರಡು ರಿಸಲ್ಟ್ ಇದೆ. ಎಲ್ಲರೂ ಬಳಸಬೇಕು. ಇದು ಕಿರಣ್ ಅಗ್ರೋ ಏಜೆನ್ಸಿ ಕೊಪ್ಪಳ, ಈಗ ಶ್ರೀಗಿರಿ ಅಗ್ರೋ ಏಜೆನ್ಸಿ ಅಂತ ಫರ್ಮ್ ಬದಲಾವಣೆ ಆಗಿದೆ, ಅಲ್ಲಿ ಸಿಗುತ್ತೆ. ನೀವು ಗೊತ್ತಾಗಲಿಲ್ಲ ಅಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ನಮಸ್ಕಾರ.
ಸರಿ.